ಲೇಬರ್ ಮಿನಿಸ್ಟರ್ಗೂ ಸಹ ಅರಿವಾಗಿದೆ. EPS95 ಕಾರ್ಮಿಕರ ಏನಿದೆ ಸಂಕಷ್ಟ ಅಥವಾ ಅವ್ರಿಗೆ ಏನ್ ಕಷ್ಟ ಇದೆ ಅರಿವಾಗಿದೆ. ಅವರ ಕೈಗಳಲ್ಲೂ ಸಹ ಕಟ್ಟಿ ಹಾಕಿದೆ. ಏನ್ ಕಟ್ಟಿ ಹಾಕಿದೆ ಅಂದ್ರೆ ಅವ್ರ ಹತ್ರ ನಮ್ಮ ದುಡ್ಡು ಅಕ್ಯುಮುಲೇಟೆಡ್ ಮನಿಯಲ್ಲಿ ಈಗ ರಮಾಕಾಂತ್ ಹೇಳಿದಾಗೆ 3,000 ರೂಪಾಯಿನ ಕೊಡುವ ನಿಟ್ಟಿನಲ್ಲಿ ಅವರ ಮನಸ್ಸಿದೆ. ಆದ್ರೂ ಸಹ ಅವ್ರಿಗೆ ಲೇಬರ್ ಮಿನಿಸ್ಟರ್ಗೆ ಅಸಂತೋಷ ಇದೆ ಅಂತ ನಮ್ಮ ರಮಾಕಾಂತ್ ನರ್ಗೊಂದ್ ಹೇಳಿದ್ರು. ಇದು ನಿಜ. ನಾವು ಸಹ ಅವ್ರ ಜೊತೆ ಭೇಟಿ ಮಾಡಿದೀವಿ. ಹೋದ್ ತಿಂಗಳು ನಾನು ಹೋಗಕ್ಕಾಗಿಲ್ಲ. ಇದು ಅದೆಲ್ಲ ಸತ್ಯ. ಇಲ್ಲಿ ನಮ್ಮ NIC ಇಂದ ಬರುವಂತ ಮಾಹಿತಿಗಳು ಎಲ್ಲ 100ಕ್ಕೆ 100 ಭಾಗ ಸತ್ಯ. ಅದೇ ರೀತಿ ನಮ್ಮ ನಂಜುಂಡೇಗೌಡರಲ್ಲಿ 2 ಸತಿ ಮೀಟಿಂಗ್ ಮಾಡ್ತೀವಿ, ಲಾಲ್ ಬಾಗಲ್ ಅದು ಎಲ್ಲ ಸತ್ಯ. ಮತ್ತೆ ಯೂಟ್ಯೂಬ್ ಅಲ್ಲಿ ಬರುವುದು ನಿಮ್ಮ ಖಾತೆಗೆ ಜೂನ್ ಅಲ್ಲಿ ನಿಮ್ಮ ಖಾತೆಗೆ 7,500 ಡಿಪಾಸಿಟ್ ಆಗೋಯ್ತು ಅಂತ ಹೇಳೋ ನಿಟ್ಟಿನಲ್ಲಿ ಯೂಟ್ಯೂಬ್ನವ್ರು ಮಾಡ್ತಿದ್ದಾರೆ. ಇದು ಎಲ್ಲ ಸುಳ್ಳು. ಏನಕ್ಕೆ ಅಂದ್ರೆ ಯೂಟ್ಯೂಬ್ ಅಲ್ಲಿ ನೋಡಿ ಅವ್ರದ್ದು ಜಾಸ್ತಿ ಜನ ನೋಡಿ ಅವ್ರ ಇನ್ಕಮ್ ಬರುತ್ತೆ, ಅವ್ರ ಹೊಟ್ಟೆಪಾಡು ಜೀವನ ಅದನ್ನ ಮಾಡಿ. ನೀವು ಹೊಟ್ಟೆಪಾಡು ಜೀವನ ಯಾವ ಮೀಡಿಯಾದವರೆಲ್ಲ ಮಾಡ್ಕೊಳ್ಳಿ, ಆದ್ರೆ EPS ಕಾರ್ಮಿಕರಿಗೆ ಮೋಸವನ್ನ ಮಾಡಬೇಡಿ, ಸುಳ್ಳನ್ನು ಹೇಳ್ಬೇಡಿ, ಈ ತರ ಮಾಡಿ ನಮ್ಮನ್ನು ಮಿಸ್ಲೀಡ್ ಮಾಡಿ ಅಂತ ಹೇಳೋದಕ್ಕೆ ನಾನು ಅವ್ರಿಗೆ ಹೇಳಿ ಅವ್ರು ದಯವಿಟ್ಟು ಈ ತರ ಕೆಲಸವನ್ನ ಮಾಡಬೇಡಿ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಇಲ್ಲಿ ನಮ್ಮ ಸಂಘಟನೆ ನಡೀತಾ ಇದೆ. ಈ ಎಲ್ಲ ಸಂಘಟನೆಗೆ ನಿಮ್ಮಗಳ ಸಹಕಾರವೇ ಮುಖ್ಯ. ಎಲ್ಲಾ ಜಿಲ್ಲೆಗಳಲ್ಲಿ ಬಂದಿದ್ದೀರಾ, ಚಿಕ್ಕಬಳ್ಳಾಪುರ ಇರ್ಬೋದು, ತುಮಕೂರು ಇರ್ಬೋದು, ಮತ್ತೆ ನಮ್ಮ ಸುತ್ತಮುತ್ತ ಇರುವಂತಹ ಎಲ್ಲ ಜಿಲ್ಲೆಗಳು ಬಂದಿದ್ದೀರಾ, ಎಲ್ಲ ಅಧ್ಯಕ್ಷರು ಬಂದಿದ್ದೀರಾ, ಕಾರ್ಯಕಾರಿ ಸಮಿತಿಯವರು ಬಂದಿದ್ದೀರಾ. ನಾನು ಹೇಳೋದಿಷ್ಟೇ, ನಿಮ್ಮಲ್ಲಿ ಸ್ವಲ್ಪ ಇರಿ. EPS95 ಪೆನ್ಷನ್ದಾರ್ ಯಾರಿದ್ದಾರೆ ಎಲ್ಲರೂ ಒಂದೇ. ನಿಮ್ಮ ಟ್ರಸ್ಟ್ ಇರ್ಬೋದು, BMTC ಇರ್ಬೋದು, KSRTC ಇರ್ಬೋದು, ನಿಮ್ಮ ನಿಮ್ಮ ಸಂಘಟನೆಗಳಲ್ಲಿ ಇರಿ. ಆದರೆ ನಿಮ್ಮ ಸಂಘಟನೆಗಳೆಲ್ಲ NICಗೆ ಸೇರಬೇಕು, ನಿಮಗೆ ಬಲವನ್ನು ಕೊಡಬೇಕು. ಬಲ ಕೊಟ್ರೆ ಮಾತ್ರ ಇಲ್ಲಿಂದ ನಾವು ಡೆಲ್ಲಿಗೆ ನಮ್ಮ ಇಲ್ಲಿನ ಸಂಕಷ್ಟಗಳನ್ನ, ಏನ್ ಕಷ್ಟಗಳನ್ನ ನಾವು ಡೆಲ್ಲಿಗೆ ಪ್ರೈಮ್ ಮಿನಿಸ್ಟರ್ಗೆ ಲೇಬರ್ ಮಿನಿಸ್ಟರ್ ಮೇಲೆ ತಲುಪೋದಕ್ಕಾಗುತ್ತೆ. ಅದರ್ವೈಸ್ ಬಹಳ ಕಷ್ಟ. ಏನ್ ಎಲ್ಲಾರು ಬರೀ 4 ಜನ 5 ಜನ ಡೆಲ್ಲಿಗೆ ಹೋಗಿ ಬಂದ್ರೆ ಏನು ಮಾಡಕ್ಕಾಗಲ್ಲ. ಇವರು ನಾಯಕರು ನಮ್ಮ ಪರವಾಗಿ ಹೋರಾಡ್ತಿದ್ದಾರೆ, ಅವರಿಗೆ ನಾವೆಲ್ಲ ಕೈಯನ್ನ ಬಲಪಡಿಸ್ಬೇಕು. ಬಲಪಡಿಸ ಹೋದ್ರೆ ಏನು ಕೆಲಸ ಆಗಲ್ಲ. ಇಲ್ಲಿ ಕರ್ನಾಟಕದಲ್ಲಿ ಒಬ್ಬರ <coughs> ನಮ್ಮ ಈ ಏನಂತ ಲೇಬರ್ ಮಿನಿಸ್ಟರ್ಗಳು ಎಲ್ಲ ಸಣ್ಣ ಸಣ್ಣ ಸಂಘಟನೆಗಳು ಸ್ಟ್ರೈಕ್ ಮಾಡಿ ನಮ್ಮ ಫ್ರೀಡಂ ಪಾರ್ಕ್ ಕೂತ್ಕೊಂಡ್ರೆ ಕನ್ಸರ್ನ್ ಮಿನಿಸ್ಟರ್ ಬರ್ತಾನೆ. ಯಾರು ಈ ಮಹಿಳೆಯರೆಲ್ಲ ಒಂದು ಕೆಲಸ ಮಾಡ್ತಾರೆ, ಅಂಗನವಾಡಿಯವರು ಅಲ್ಲಿ ಬಂದು ಅವರ ಕಷ್ಟ ಸುಖಗಳನ್ನ ಕೇಳಿ ಅಲ್ಲೇ ಒಂದು ಆಶ್ವಾಸನೆ ಕೊಡ್ತಾರೆ, ಸ್ವಲ್ಪ ಆಶ್ವಾಸನೆ ಕೊಡ್ತಾರೆ. ಇದಕ್ಕೆ ಯಾಕೆ ಅಂದ್ರೆ ಇಡೀ ಕರ್ನಾಟಕದಂತ ಇರುವಂತ ಎಲ್ಲ ಅವರು ನೌಕರರು ಬಂದು ಇಲ್ಲಿ ಜಮಾಯಿಸ್ತಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಾರೆ. ಆ ಮಿನಿಸ್ಟರ್ ಬಂದು ಇಲ್ಲಿ ಹೇಳ್ತಾನೆ. ಅಂತಹ ಪರಿಸ್ಥಿತಿಯನ್ನ ನಾವು ಕ್ರಿಯೇಟ್ ಮಾಡ್ಬೇಕು. ಕರ್ನಾಟಕದಲ್ಲಿ ಒಂದ್ಸರಿ ನಾವು ಮಾಡೋಣ. ಕರ್ನಾಟಕ ಸರ್ಕಾರದಲ್ಲಿ ಎಚ್ಚರಿಕೆಯನ್ನು ಮುಖಾಂತರ, ಕರ್ನಾಟಕದ ಮುಖಾಂತರ ಡೆಲ್ಲಿಗೆ ತಲುಪಿಸುವ ನಿಟ್ಟಿನಲ್ಲಿ ನಾವು ಒಂದ್ಸರಿ ಫ್ರೀಡಂ ಪಾರ್ಕ್ ಅಲ್ಲಿ ಮಾಡಿ ಅದನ್ನ ಘೋಷಣೆ ಮಾಡೋಣ. ಇಲ್ಲಿ ಬೆಂಗಳೂರಲ್ಲಿ ಮತ್ತು KSRTCಯಲ್ಲಿ KSRTCಯಲ್ಲಿ ಮತ್ತೆ KSRTC ನೌಕರರ ಸಂಘಟನೆ ಮುಖಾಂತರ ನಾವು ಬೆಂಗಳೂರು ಮತ್ತು ಹುಬ್ಳಿಯಲ್ಲಿ ಒಂದು ಬಹು ಸಮಾವೇಶ ಮಾಡ್ತಿದೀವಿ. ಇದಕ್ಕೆಲ್ಲರೂ ಬರಬೇಕು, ಬಂದು ತಾವೆಲ್ಲ ಪ್ರಯತ್ನವನ್ನು ಪಡಬೇಕು. ಇದ್ರ ಆದ್ರೆ ಮಾತ್ರ ಮಾಡಕ್ ಸಾಧ್ಯ. ನಾನು ಹೇಳೋದಿಷ್ಟನೇ, ನಮ್ಮಲ್ಲಿ NACಯಲ್ಲಿ ನಾವು ಬಹಳ ಆತ್ಮಪೂರ್ವಕವಾಗಿ ಟ್ರಾನ್ಸ್ಪರೆನ್ಸಿ ಆಗಿ ಕೆಲಸವನ್ನು ಮಾಡ್ತಾ ಇದೀವಿ. ನಮ್ಮಲ್ಲಿ ನಿಮ್ಮಿಂದ ಪಡೆದಂತ ಹಣ 120 ರೂಪಾಯಿ ಇರ್ಬೋದು, ಅಜೀವ 1000 ರೂಪಾಯಿ ಇರ್ಬೋದು, ಇದಕ್ಕೆಲ್ಲ ಲೆಕ್ಕಪತ್ರಗಳು ಇಟ್ಟಿದೀವಿ. ಮುಂದಿನ ದಿನಗಳು ಎಲ್ಲರಿಗೂ ಆಡಿಟರ್ ರಿಪೋರ್ಟ್ ಅನ್ನು ಕೊಡ್ತೀವಿ. 1 ರೂಪಾಯಿನ ನಾವು ಪೋಲ್ ಆಗೋದಕ್ಕೆ ಬಿಟ್ಟಿಲ್ಲ. ಇಲ್ಲಿ ನಮ್ಮ ಕುಲಕರ್ಣಿಯವರು, ನಮ್ಮ ಕೋಶಾಧ್ಯಕ್ಷರು, ಅವರು ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಎಲ್ಲರಿಗೂ ನಾವು ಈ ತರ ಕಾರ್ಡ್ ಅನ್ನು ಕೊಡ್ತಾ ಇದೀವಿ. ಪಬ್ಲಿಕ್ 1000 ರೂಪಾಯಿ ಕೊಟ್ಟವರಿಗೆ ಅಜೀವ ಸದಸ್ಯತ್ವ. ಇದನ್ನ ಇಲ್ಲಿ ನಮ್ಮ PF office ಹಾಕ್ಕೊಂಡ್ಬಂದ್ರೆ ಯಾರು ನಿಮ್ಮ ಅಡಚಣೆ ಮಾಡಲ್ಲ. ಎಲ್ಲರೂ ಸೀದಾ ಕರ್ಕೊಂಡೋಗಿ ನಿಮ್ಮ ಕ್ಲರ್ಕ್ಗಳ ಹತ್ರ ಬಿಡುವಂತ ವ್ಯವಸ್ಥೆ ಇಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಜೈಶಂಕರ್ ಅಂತ ಅವರು ಸಹ PRO ಇದ್ದಾರೆ, ಬಹಳ ಚೆನ್ನಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ದಿಷ್ಟೇನೆ, ನಮ್ಮ ದ್ವೇಷ, ನಮ್ಮ ಏನಪ್ಪ ಅನಿಸಿಕೆ ಅಂದ್ರೆ PF ಅಧಿಕಾರಿಗಳು ಮಾಡಿರುವಂತಹ ಮೋಸಕ್ಕೆ ನಾವು EPS ಕಾರ್ಮಿಕರು 68 ಲಕ್ಷ ಇರ್ಬೋದು, ನಾವು ಅವರಿಗೆ ಅವರ ಮೋಸಕ್ಕೆ ನಾವೆಲ್ಲ ಬಲಿಯಾಗಿದ್ದೀವಿ. ಇದನ್ನ ನಮ್ಮ ಸೆಂಟ್ರಲ್ ಮಿನಿಸ್ಟರ್ ಒಬ್ರು ಹೇಳಿರು, ನೀವೇ ಮಾಡಿರುವಂತಹ ಮೋಸಕ್ಕೆ ನೀವು ಬಲಿಯಾಗಿದ್ದೀರಾ, ಆದ್ರೆ ಒಟ್ಟಾಗಿ ಸೇರಿ ಮಾಡಿ ಅಂತ ಹೇಳಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಆಯ್ತು, ಈಗ ಕರ್ನಾಟಕ ಇಲ್ಲಿ ನಮ್ಮ EPS ಅಧಿಕಾರಿಗಳು ಬಂದಿದ್ದಾರೆ, ಅವರಿಗೆ ಒಂದು ಮೆಮೊರಾಂಡಮ್ ಕೊಟ್ಟು ಈ ಕಾರ್ಯಕ್ರಮವನ್ನ ಮುಗಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳು sir. Thank you very much sir. Thank you.